ಅಲ್ಲಾಬಕ್ಷ್ MS, ಅಪರ ನಿರ್ದೇಶಕರು, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ Dharwad, ಇವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ AJ ಯೋಗಪ್ಪನವರು ಸರ್, ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಕಲಘಟಗಿ, ಇವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಬಸವಲಿಂಗಪ್ಪ ಅರವಾಳ, ಸಂಚಾಲಕರು, ಜಾಗೃತಿ ಜಾಥಾ ಕಾರ್ಯಕ್ರಮ ನೋಡಲ್ ಅಧಿಕಾರಿಗಳು, ಇವರು ವೇದಿಕೆ ಮೇಲೆ ಬರಬೇಕು. ಹಾಗೆ ಅದೇ ರೀತಿಯಾಗಿ ಮಂಜುನಾಥ್ ಮುರಳಿ, KCC bank ನಿರ್ದೇಶಕರು ಕಲಘಟಗಿ, ಇವರು ವೇದಿಕೆ ಮೇಲೆ ಬರಬೇಕು. ಅದೇ ರೀತಿಯಾಗಿ
ಆಯ್ತು, ನಂಗೆ ಟುಕು ಟುಕು.
ಶರೀಫ್ ಶಿವಪ್ಪ ಹರ್ಜನ, DSS taluka ಅಧ್ಯಕ್ಷರು, ಇವರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೂ ಮಂಜುನಾಥ್ ಮಾದರ್, DSS taluka ಸಂಚಾಲಕರು, ಇವರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೆ
ಈ ಕಡೆ ಬನ್ನಿ, ಈ ಕಡೆ ಬಾ ಹಿಂಗೆ.
ಯಲ್ಲಪ್ಪ ಹೊಲ್ಮನೆ, SC ಸಮಾಜ ಹಿರಿಯ ಮುಖಂಡರು, ಇವರು ವೇದಿಕೆ ಮೇಲೆ ಆಗಮಿಸಬೇಕು.
ಸರಿ, ಈ ಕಡೆ ಬಾ, ನಾ ಆ ಕಡೆ ಹೋಗ್ತೀನಿ.
ಹಾಗೂ ಯಲ್ಲಪ್ಪ ಮೇಲಿನ ಮನೆ, SC taluka ಅಧ್ಯಕ್ಷರು ಕಲಘಟಗಿ, ಇವರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೂ ಹನುಮಂತಪ್ಪ ಎಸ್ ಹಜ್ಜನ್, ಕರ್ನಾಟಕ ಮಾದರ ಪದವೀಧರ ಸಂಘ ಕಲಘಟಗಿ ಅಧ್ಯಕ್ಷರು, ಇವರು ವೇದಿಕೆ ಮೇಲೆ ಆಗಮಿಸಬೇಕು.